ಕರೆಕ್ಟ್ ಹೇಳ್ರಿ ಈಗ. ಈಗ ಕರೆಕ್ಟ್ ಹೇಳ್ರಿ, ಯಾರು ಒದ್ರು?
ಟೀಚರ್, ನಾನ್
ಒದ್ದಿಯೋ ಇಲ್ಲ ಅಟ್ಟ ಹೇಳು.
ಒದ್ದಿ ಒಪ್ಕೋತೀನ್ರಿ ಒದ್ದಿ.
ಮತ್ತೆ ಇಲ್ಲತ್ ಯಾಕಂದಿಪ್ಪ?
ಅಲ್ರಿ.
ಇಲ್ಲಿ
ಕಾಜಾ ಒದ್ದಾನ ಅಂತ ಓಟ್ ಯಾರು ಹಾಕ್ತೀರಪ್ಪ? ಕೈ ಎತ್ತಿ ಮ್ಯಾಗ.
ಮೊದ್ಲು ಮತ್ತ ಅವ ಇವ ಹೇಳ್ದಾಗ ನೀವು ಸುಮ್ಮನೆ ಯಾಕೆ ಕುಂತ್ರಿ?
ಕಾಜಾ ಒದ್ದಾನ ಅಂತಂದು. ಕಾಜಾ ಒದ್ದಿಲ್ಲ ಅಂತ ಓಟ್ ಯಾರು ಹಾಕ್ತೀರಿ?
ಏಯ್ ಸುಮ್ಮಿರ. ಮೊದ್ಲು ಇವ ಹೇಳಿದ್ನ ಒದ್ದಾನ, ಸುಮ್ಮ ಯಾಕೆ ಕುಂತ್ರಿ ಎಲ್ಲಾರು? ಅವ ಇಲ್ಲಂದ ಸುಮ್ಮ ಯಾಕೆ ಕುಂತ್ರಿ?
ನಾ ಹೇಳೇನಲ್ರಿ ಒದ್ದಾನ ಅಂತಂದ್ರಿ.
ಹೇಳಿಲ್ಲ.
ಅವ ಹೇಳ್ಯಾನ್ರಿ ಮತ್ತೆ ಸುಮ್ಮ.
ಸುಮ್ ಇವ ಹೇಳಿದ್ನ, ಅವ ಒದ್ದಾನಂತಂದ, ಇವ ಇಲ್ಲ ಅಂದ, ನೀವೆಲ್ಲರೂ ಸುಮ್ ಕುಂತ್ರಿ ಯಾಕ?
ಹ್ಞೂ.
ಏನಂತ ಹೇಳಿದ್ನ? ನೀ ಅಂದ್ಯಾ?
ಕಾಜಾ.
ನೀ ಒಬ್ಬನ ಅಂದಿ, ನೀವೆಲ್ಲರೂ ಅಂದಿಲ್ಲ ಯಾಕ?
ಬರೇ ಬರಕ ನಾವ್ ಪೆನಿಂಗ್ ಕಡೆ ಪೆನಿಂಗ್ ಕಡೆ ಸ್ವಿಚ್.
ಗೆಳೆಯಾಗ ಮುಚ್ಚಿಟ್ಕೊಂತೀರಿ ನೀವು. ಈಗ ಹೇಳೋದಲ್ಲ, ಆವಾಗ ಹೇಳ್ಬೇಕಾಗಿತ್ತು. ಅಂದ್ರೆ ಗೆಳೆಯಂದ ಮುಚ್ಚಿಟ್ಕೊಂತೀರಾ?
ಏ, ನಾ ಯಾವ ಮಾಡಿಲ್ಲ.
ಹಾ, ಗೆಳೆಯಂದ ಮುಚ್ಚಿಟ್ಕೊಂತಿ. ಎದ್ದೇಳ ಸಮರ್ಥ, ಇಲ್ಲಿ ಎದ್ದಿಂದ್ರಿ ಇಲ್ಲಿ. ಅವಂಗೊಬ್ಬಂಗೆ ಶೇಕ್ ಹ್ಯಾಂಡ್ ಕೊಡೋನ್ ತೊಂಬ ತೊ ಇಲ್ಲಿ ಹಿಡೀಲಿ ಹಿಡೀಲಿ
ಸೆಕೆಂಡ್. ಸಮರ್ಥಿಗೆ ಸೆಕೆಂಡ್ ಬರ್ತಿದೆ, ಎಲ್ಲರೂ ಚಪ್ಪಾಳೆ ಹೊಡ್ರಿ.
ಹಿಡೀಲಿ, ಬರ ಇಲ್ಲಿ.
Tap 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 tap.
ಇಲ್ಲಿ ಬಾ ಇಲ್ಲಿ, ಎದ್ದು ಬಾ ಇಲ್ಲಿ, ಈ ಕಡೆ ಬಾ. ತೊಂಬ ಕೈ ತೊಂಬ ಇಲ್ಲಿ. ನೋಡು ಎಷ್ಟು ಪ್ರಾಮಾಣಿಕವಾಗಿ ಗೆಳೆಯನ ಇದು ಮಾಡ್ಯಾನ.
Tap tap ಅನ್ಸಂತ.
ಹಾ, ನಿಂದೈತೆ ತಡಿ, ವ್ಯವಸ್ಥೆ ನೀನು. ನೀ ಬಾ, ಎದ್ದು ಬಾ ಇಲ್ಲಿ, ಎದ್ದು ಬಾ.
ಪ್ರಭಾಸ್.
ಎದ್ರ ಸಲುವಾಗಿ ಒದ್ದಿ ಅವಂಗ?
ಟೀಚರ್, ನಾನು ಇವ ಹನುಮಂತ ಐತಲ್ರಿ.
ಒದಿಬಾರ್ದು, ಸಾರಿ ಕೇಳು. ಹಾ, ನೀ ಬಾ ಇಲ್ಲಿ. ಈ ಎದ್ರ ಸಲುವಾಗಿ ಓದಿತಾನ? ನೀ ಏನು ಕಿಟಿ ಮಾಡಿದಿ?
ಅರೆ, ಇದು ಅವನ ಜೊತೆ ಬಿಗ್ ಬಾಸ್ನಾಗ ಬಿಗ್ ಬಾಸ್ ಮಾತಾಡಕತ್ತೀನ.
ಬಿಗ್ ಬಾಸ್ ಸುದ್ದಿ ಇದಕ್ಕೆ ಬಂತು ಅಭ್ಯಾಸ ಮಾಡೋ ಮುಂದೆ.
ಅವನು ಮಾತಾಡಕತ್ತೀನಿ.
ಅವ ಶಗಣಿ ಕಿತ್ತ ನೀನು ನೀ ಹಗರ್, ನೀ ಹಗರದಿ, ನೀನು ಹಗರದಿ ನೀನು.
ನಾ ಬಿಗ್ ಬಾಸ್.
ಹಾಂ, ಎಂತಾರೋ ಇದೊಂದು. ಹಾಂ, ಏ ಬಾಬು, ನೀ ಏನು ಮಾಡ್ತಿಲ್ಲ?
ಇವ ಬಾಬು ಕೂತ್ ನಗ್ತಾನ ನೋಡ್ರಿ.
ನೀ ಏನು ಮಾಡ್ತಿ?
ನಾ ಬರ್ಯಾಕತ್ತೀನ್ರಿ.
ಎದ್ದೇಳಿ ಎದ್ದೇಳಿಲಿ ಎದ್ದೇಳಿಲಿ. ನೀ ಪಾವ್ ಕೆಜಿನ ಹೆಚ್ಚಕ್ಕಿ ಇಲ್ಲಿನ.
ಟೀಚರ್ ಮಕ್ಕೊಂಡಾಗ.
ಎದ್ದಿದ್ರಿಲೆ ಎದ್ದಿದ್ರು ಎದ್ದಿದ್ರಿಲೆ. ಹೆಚ್ಚಕ್ಕಿಲ್ಲ ಹೆಚ್ಚಕ್ಕಿಲ್ಲ, ಪಾವ್ ಕೆಜಿ ಹೆಚ್ಚಕ್ಕಿಲ್ಲ ಹೆಚ್ಚಕ್ಕಿಲ್ಲ ಒಳ.
ಅನ್ರಿ.
ಯಾವಾಗ ಯಾವಾಗ ಹೆಚ್ಚಕ್ಕಿ? ಹ್ಞೂ, ಇನ್ನ ಇನ್ನ
ಏ ಮಲ್ಲ, ನೀ ಸುಮ್ ಆಗಳ ಇವ್ರ ಅಪ್ಪಾರ್ ಬಂದಿದ್ರಿ.
ಎದ್ರ ಸಲುವಾಗಿ
ಬಂದಿಲ್ರಿ.
ಎದ್ರ ಸಲುವಾಗಿ ಬಂದಿದ್ರು? ಹ್ಞೂ, ಇನ್ನು ಆರನೇತ್ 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 ಸ್ವಲ್ಪ ಆರನೇ ತಗತಿ ಕಾಣ್ತೀಯ?
ಅವ್ರು ಪಂಚಾಯ್ತಿ ಹೋಗಿದ್ರಿ.
ಹಾಂ,
ಟೀಚರ್ ಒಣೆತ್ರಿ.
ಯಾವಾಗಲೂ ನೋಡಿಲೆ, ಸತ್ಯದ ಕಡೆ, ಸತ್ಯಕ್ಕ ಯಾವಾಗಲೂ ಬೆಲೆ ಕೊಡಬೇಕು.
ಸತ್ಯದ ಕಡೆ ತಲೆ ಬಾಯಿಗಿಡಿ.
ಯಾರೇ ಇರಲಿ ಅವರು, ಗೆಳೆಯ ಇರಲಿ, ತಂದೆ ತಾಯಿ ಇರಲಿ, ಬೇಕಾದಿರಲಿ, ಸತ್ಯಕ್ಕ ಬೆಲೆ ಕೊಡಬೇಕು ಹನುಮಂತ. ಅಂದ್ರೆ ಖಾಜಾಗ ಮತ್ತೆ ಏನರ ಇದು ಮಾಡಿದ್ರೆ ಇಕ್ಕಟ್ಟು ಬಡದಂದ್ರೆ ಅದು ಅಂಜಿಕೆ ಅವಂಗ. ಅವ ಸಿದ್ಧಾರ್ಥ ಅಲ್ಲೇ ಬಾಜಿ ಕೂತಾನ, ಅವನು ಹೇಳವಲ್ಲ.
ನಾ ಬೋರ್ದ ಬಂದು.
ಎಲ್ಲ ಗೊತ್ತೈತೆ ಸುಮ್ಮೀರು. ಹ್ಞೂ, ಈಗೇನು ಬಿಗ್ ಬಾಸ್ ಸುದ್ದಿ ತೆಗಿತೀರ, ಬರೀತೀರ ಪಕ್ಕ?
ಬರೀತೀವ್ರಿ.
ಹಾಂ, ಬರೀರಿ. ಹಂಗ ಇವ್ರು ಏನು ಮಾಡತ್ತಾರ ಇವರು?
ಏನು ಮಾಡತ್ತೀರಿ? ಇನ್ನೂ ಸಿಕ್ಕಿಲ್ಲ ಕ್ವಶನ್?
ಸಿಕ್ಕವ್ರಿ.
ಹಾಂ, ಹಾಕೋರಿ. ಏನದು?
ಗೆಳೆಯ, ಗೆಳೆಯರು ಏನವು?
ನನ್ನ ಗೆಳೆಯರು.
ಗೆಳೆಯ.
ನನ್ನ ಗೆಳೆಯರು ಅಂತ್ರಿ ಮಲ್ಲಪ್ರಿ, ಬಳ್ಳೂರಿ, ತರುಣ್ ರೀ, ಸಮರ್ಥ.
ಹ್ಞೂ, Very good.
ಇನ್ನ ಬರಿತೀನ್ರಿ ಈ ಕಾಟ್ರಿ.
ಏ, ಅದು ಜುಲುಮಿಲ್ಲ. ಅವನು ಗೆಳೆಯ ಯಾರಾದ್ರೂ ಬರ್ದಾನ, ಅದು ಯಾಕೆ ಜುಲುಮಿ ಮಾಡ್ತಿ? ಅವನ ಮನಸ್ಸಿನಾಗ ಯಾರು ಗೆಳೆಯರಾದ್ರೂ ಬರ್ದಾನ.
ನೋಡ್ರಿ, ನಾ ಇನ್ನ ಬರ್ತೀನ್ರಿ. ಇವ್ ಬರಿಬೇಕಲ್ರಿ ಮೊದ್ಲು.
ಫಸ್ಟ್ ಅವ್ರ ಗೆಳೆಯರ ಇಕ್ಕಟ್ಟು, ಮತ್ತೆ ಸ್ವಲ್ಪ ಕಡಿಮೆ ಗೆಳೆಯರ.
ಅಲ್ರಿ, ಈಗ ಎಲ್ಲಾರು ನಮ್ ಗೆಳೆಯರಿ.
ನೀ ಯಾಕೆ ಇಲ್ಲಿ ನಿಂತಿ? ನೀ ಯಾವಾಗ ಹೆಚ್ಚಾಕಿ?
ಅಲ್ರಿ, ಎಲ್ಲಾರು ಕಡೆ ಎಲ್ಲಾರು ದೊಡ್ಡ ಗೆಳೆಯರ ರೀ.
ಬಾಯ್ಲಿ ಬಾಯ್ಲಿ. ಯಾವಾಗ ಇವ ನೋಡಿ, ನಿನ್ ನೋಡಿ ಇವ ಬರತ್ತ. ಅವ್ನ ಗೆಳೆಯರ ನಿನ್ ಗೆಳೆಯರನ? ಹಾಂ, ನಿನ್ ಗೆಳೆಯರು ಬೇರೆ ಇರ್ಬೇಕಲ್ಲ.
ಹ್ಞೂ, ಲೇ, ನಾನು ನೋಡ್ಕೊಂಡ್ ಬರೀವಾರ ನಾ ಎಲ್ಲ.
ಹಾಂ, ತಡಿ, ನಿನ್ ಗೆಳೆಯರು ಯಾರು?
ನಾನು ನೋಡ್ಕೊಂಡ್ ಬರೀವಾರ.
ಏ, ಬರ್ಸು,
ನನ್ನ ಸಣ್ಣ
ಬರಿ. ಅವನ ಗೆಳೆಯರು ನೀ ಬರಿ. ಅವ್ನು ಕೇಳ್ಕೊಂಬರಿ.
ಸಣ್ಣ ಗಳ.
ಬರ್ದು ಬಿಡ್ರಿ ಎಲ್ಲಾರು. ನಿಮ್ಮ ನಿಮ್ಮ ಗೆಳೆಯರು ಯಾರು ಅಂತ ಬರ್ದು ನನಗೆ ಚೀಟಿ ಕೊಡ್ರಿ ನನಗೆ. ಏಯ್, ಎಲ್ಲಾರು ಬರ್ದು ಕೊಡ್ರಿ. ಎಲ್ಲಾರು ನಿಮ್ಮ ನಿಮ್ಮ ಗೆಳೆಯರು ಯಾರು, ಪೆಟ್ ಗೆಳೆಯರು ಯಾರು ಓದುನು ಅಂತ ತೊಂಬ, ಬರ್ಕೊಂಬ. ಈಗ ಇವ ಒಂದೇದ.
ಹ್ಞೂ, ನಾವನ್ನದು.
ಹಾಂ, ತೊಂಬರಿ. ನಿಮ್ಮ ನಿಮ್ಮ ಗೆಳೆಯರು ಯಾರು ಅಂತ ಬರ್ಕೊಂಬರಿ. ಏ, ಎಲ್ಲಾರು ನಿಮ್ಮ ನಿಮ್ಮ ಪ್ರೀತಿಯ ಗೆಳೆಯರು ಯಾರು ಬರ್ಕೊಡ್ರಿ ನನ್ನ ಚೀಟಿ ಒಳಗೆ. ನಿಮ್ಮ ಪ್ರೀತಿಯ ಗೆಳೆಯರು ಯಾರು?
ಸರಿ, ಒಬ್ಬದ ಬರಿಬೇಕಿಲ್ರಿ?
ಬೇಕಾದಷ್ಟು ಮಂದಿ ಬರೀರಿ.
ಬೇಕಾದಷ್ಟು ರೀ.
ಹಾಂ, ಬೇಕಾದಷ್ಟು ಮಂದಿ ನಿಮ್ಮ ನಿಮ್ಮ ಪ್ರೀತಿಯ ಗೆಳೆಯರು ಯಾರ್ಯಾರು ಬರ್ಕೊಡ್ರಿ ನನಗೆ.
ನನ್ನ ಪ್ರೀತಿಯ ಗೆಳೆಯನಿಗೆ.
ನನಗೆ ಬೇಕವು.
ಸರಿ, ನಮ್ಮ
ಮ್ಯಾಲೆ ನಿಮ್ಮ ಹೆಸರು ಹಾಕ್ಬೇಕು. ಮ್ಯಾಲೆ ನಿಮ್ಗೆ ಹೆಸರು ಹಾಕ್ಬೇಕು, ಕೆಳಗೆ ನಿಮ್ಮ ಗೆಳೆಯರ ಹೆಸರು ಬರಿಬೇಕು.
ಸರಿ, ನಮ್ಮ ಪ್ರೀತಿಯ ಗೆಳೆಯರು ಅಷ್ಟು ರೀ.
Very good.
ನಮ್ಮ ಪ್ರೀತಿ ಗೆಳೆಯರು ಅಷ್ಟು ರೀ.
ಇಷ್ಟೂರು ವೆರಿ ಗುಡ್. ನೀನು ಹೇಳೇ ಬಿಟ್ನವ, ನಿನಗೂ ಇಷ್ಟರು ಬರೆದು ಕೊಡ್ರಿ ಅದನ್ನ. ವಿಶ್ಕ್ ಹಾಂ, ಅದು ಉಷ್ಟ್ರು ಅಂದವ್ರದ್ದು ವೆರಿ ಗುಡ್. ಇಲ್ಲ, ನಮಗೆ ಉಷ್ಟ್ರು ಬೇಡಪ್ಪ, ಇಬ್ರ ಅದು ಓಕೆ, ನೋಡೋಣ.
ಮೂರ ಮಂದಿ ಗೆಳೆಯರ.
ಹ್ಞೂ.
ಏ ವಿಕ್ರಮ್, ನೀನು ಬರೀ.
ಏ ವಿಕ್ರಮ್, ನೀನು ಬರೀ, ಬರೀ, ನೀನು ಬರೀ ಗೆಳೆಯರ್ ನೀನು.
ವಿಕ್ರಮ್ ಒಂದೊಂದು ಹೆಸರು ಬರಿತೀವಿ.
ಹಾಂ, ನೀನು ಒಂದು ಬರೀ ಕಾಜ.
ಸರಿ, ಆಗಲೇ ಹಿಂಗ್ ಮಾಡ್ಕೊಂಡ್ಬಿಟ್ಟನ್ರಿ.
ಎಲ್ಲರೂ ವಿಕ್ರಮನ ಹೆಸರು ಬರ್ರಿ.
ಅಲ್ಲಿ ಮೂಲಿಗ್ ಹೋಗಿ ಅಳಾಕ್ ಬಿಟ್ಟನ್ರಿ.
ಎದ್ರ ಸಲುವಾಗಿ?
ಅದನ್ನ
ಕೈ
ನೋಡಿ, ಬರೀ ಬಡ ಬಡ ಗೆಳೆಯರ ಹೆಸರು ಬರ್ಕೊಡ್ರಿ. ಗೆಳೆಯರ ಹೆಸರು ಬರ್ದು ಕೊಟ್ಟರೆ ನನಗೆ ಇದು ಮಾಡ್ರಿ ಅಂತ. ಹಾಂ, ಹ್ಞೂ ಹ್ಞೂ ಕೊಡ್ರಿ ಕೊಡ್ರಿ. ಹ್ಞೂ, ತಗೋ.
ಮೂರ್ ಕೊಟ್ಟಿಲ್ಲ, ನಾಲ್ಕು ಅಂದ್ರೆ.
ಇಸ್ಕೋರಿ ಇಸ್ಕೋರಿ.
ಅಲ್ಲೇ ಬದ ಕೊಡ ಹೋಗೋದು.
ಹ್ಞೂ, ಕೊಡು. ಹ್ಞೂ, ಇದು ಯಾಕಿದು, ಇದು ಯಾಕಿದು ಭೇದ ಭಾವ?
ಅಲ್ರಿ, ಯಾರು ಯಾರು ನಮ್ ದೊಡ್ಡ ಐತಿ, ಅದು ನಮ್ ಸಿರಿಸಲ್.
ಓ ಹೋ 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 ಹೋ, ದೊಡ್ಡದು ಸಣ್ಣದು ಏನು? ಒಂದು ನಿಂದು 20 ಕೆಜಿ ಐತಿ, ಒಂದು 10 ಕೆಜಿ ಐತಿ ತತ್ತಿ.
ಇದು 55 ಕೆಜಿ ಐತಿ, ಅದು 20.
ಹಾಂ, ಹುಚ್ಚರ ಅವ್ರು ಹುಚ್ಚರ. ಎಲ್ಲ ತತ್ತಿ ಸೇಮ್ ಇರ್ತಾವು. ಏನು ನಿಮ್ಮ ಮಬ್ಬುತನ ಅದು? ಅದು ಮಬ್ಬುತನ ನಿಮ್ದು, ದೊಡ್ಡದು ಯಾವುದು ಸಣ್ಣದು ಯಾವುದು ಅನ್ನೋದು. ಏ, ಊಟಕ್ಕೆ ಹೋಗ್ರಿ ಎಲ್ಲರೂ.
ಯಾರ್ಯಾರು ಶೇಡ್ ಇಟ್ಟಿ ನೋಡ್ರಿ.
ತಡಿ ತಡಿ, ಈಗ ಏನಿದು?
ಟೀಚರಿ, ಇವನ್ ಬೆಸ್ಟ್ ಫ್ರೆಂಡ್ ಬರೀ ಅವ್ರದ್ರಿ.
ಹಾಂ.
ಇವ್ ನಾ ಯಾವ್ಯಾವ ಗೀಟ್ ಹಾಕಿನಲ್ರಿ, ಇವು ಅಷ್ಟು ಅವ್ರ ಮ್ಯಾಗ ಶೇಡ್ ಇದ್ದಿದ್ರಿ.
ಹಾಂ.
ನಾ ನಮ್ಮ ಮ್ಯಾಗ ಐತಲ್ರಿ, ನನ್ನ ಮ್ಯಾಗ ಎಲ್ಲ ಬಡಿತಾನ್ರಿ, ಎಲ್ಲ ಮಾಡ್ದ ಶೇಡ್ ಇದ್ದಿದ್ದವ್ರಿ ಅವ್ರೆಲ್ಲ ಗೀಟ್ ಹಾಕಿದ್ದು.
ನಮ್ದು ಗೇಟ್ ಆಗ್ಯದ ಅವ್ರ ಮ್ಯಾಚ್ ಐತ್ರಿ.
ಆರ ಈಗ ಒಬ್ಬಂದು.
ಅಬ್ಬಬ್ಬ, ಶೇಡ್ ಹಾಕಿದವ್ರದ್ದು ಬರ್ದ್ರೇನ?
ಏಳು ಹಾಕಿದ್ರು ಅವ್ರದ್ರಿ. ಬೈಯಾಕ ಬಂದ್ ಬೈಯಾಕ ಬಂದ ಗೀತ್ ಹಾಕ್ಬಿಟ್ಟೇನ್ರಿ.
ಟೀಚರ್.
ಹೆಸರು ಬರ್ದು ಗೀಚ್ ಹಾಕಿರಿ, ಶೇಡ್ ಇಟ್ಟವ್ರು.
ಹ್ಞೂ ರೀ. ಒಟ್ಟ ದಂತ ಬರ್ಕೊತ ಹೋಗ್ಬಿಟ್ಟೇನ್ರಿ.
ತಮ್ಮ ಇಲ್ಲಿ ನಿಂದ ನೋಡುದು, ನಿಂದು ನೀ ಯಾರು ಶೇಡ್?
ನಾವ್ ಅಷ್ಟು ಯಾರ್ದು ಇಲ್ರಿ.
ಈಚೆ ಕಡೆ ಮುಂದೆ ಬಾ.
ಹಂಗ
ಯಾರ್ದು ಇಲ್ಲ. ವೆರಿ ಗುಡ್, ವೆರಿ ಗುಡ್. ಇರಲಿ ಅದು ಅವನದು, ನಿಂದು ನಿಂದು. ಕಾಜಂದು ಯಾರ ಮೇಲೂ ಶೇಡ್ ಇಲ್ಲ ನಿನಗೆ. ತೊಂಬರ್ ಕೈ ತೊಂಬರ್.
ದಾನ್ ತಾನ್ ಬರ್ಕೊತ ಹೋಗ್ಬಿಟ್ಟೇನ್ರಿ.
ತುಂಬ super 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 super. ಹಾಂ.
ಬರೀ ನಂಗೆ ಅಲ್ಲಿ ಸೋನೆ ಅದ ಕಡ್ಡಿ ಕಡ್ಡಿ ತಳಗಡಿ
ಹಾಂ. ಅಂತಾರನ, ಅದಕ್ಕೆ ಶೇಡ್ ಇಟ್ಟಿ ಅವ್ರ ಮೇಲೆ.
ಕರ್ನ.
ಏ ನಿನ್ ನೀ ಯಾಕೆ ಶೇಡ್ತೀಯ? ಹಿಡೀಲೆ ಹಿಡೀಲೆ, ಒಂದು ನಿಮಿಷ ಹಿಡೀಲಿ.
ಟೀಚರಿ, ಇಲ್ಲೇ ವಿನೋದ್ ಅದಾನಲ್ರಿ.
ಹಿಡೀಲಿ. ಹಾಂ.
ವಿನೋದ್ ರೀ ಬಾಳ ಮಾಡ್ಲಾರ್ದಂತ ಕೆಲಸ ಮಾಡನ್ರಿ.
ಅವನ ಮೇಲೆ ಶೇಡ್.
ಹ್ಞೂನ್ರಿ.
ಗೆಳೆಯ ಬೆಸ್ಟ್ ಗೆಳೆಯ ಆಗೋದಿಲ್ಲ.
ಒಂದ್ ದಿವ್ಸ ನೋಡ್ರಿ, ಇದಕ್ ಹೊಂಟಿವ್ರಿ ಅಗ್ಸಿಮ್ಯಾಗ ರೀ.
ಹಾಂ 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 ಹಾಂ.
ಹೊಂಟಿವ್ರಿ, ಇಂಥ ಪ್ಯಾಂಟ್ ಹಾಕೋದಿನ್ರಿ, ಲೂಸ್ ಐತ್ರಿ. ಅಲ್ಲಿ ಹೆಣ್ಮಕ್ಳು ಅದಾರ್ರಿ, ಅವ್ರ ಮುಂದೆ ಕಳ್ದ್ಬಿಟ್ಟನ್ರಿ ಪ್ಯಾಂಟ್.
ಓ, ಅದು ಶೇಡ್ ಬಂತು. ಹೌದು, ತಪ್ಪದು. ಮತ್ತೆ?
ಇವ ರಾಜಪ್ಪ ಐತಲ್ರಿ, ಮನಿ ತಾಕ್ ಹೋದ್ರು, ಮನಿ ಕರಿಯಾಕ್ ಹೋದ್ರು ಮರ್ಯಾದೆ ಕೊಡಂಗಿಲ್ರಿ.
ಹಾಂ ಹಾಂ.
ಎಲ್ಲಿ ಬಂದ್ರು ಅಲ್ಲಿ ಮಾಡ್ತಾರ ಅವ ಒಂದಾರಿ.
ಅವನದೊಂದು. ಹಾಂ ಹಾಂ.
ವಿಜಯ್ ಐತಲ್ರಿ, ಒಂಥರ ಮಾಡ್ತಾವ ನೋಡ್ರಿ, ನಂಗ ಒಟ್ಟ ಇರ್ತೈತಿ. ಅವ ಯಾರ್ರಿ?
ಒಟ್ಟು ಎದ್ರ ಸಲ ಇವ್ರಿದೆ ಅಂತ ಹೇಳ.
ಅವ ಬರೇ ದೋಸ್ತರು ಬಡಿದು ಬಡಿದು ಎಲ್ಲ ಒಂಥರ ಮಾಡ್ತಾನ ಅವ ರೀ.
ಮನಸ್ಸಿಗೆ ಒಟ್ಟು ಕಿರಿಕಿರಿ.
ಹ್ಞೂ.
ಸೂಪರ್. ಹಾಂ, ಅದಕ್ಕೆ ಇಲ್ಲ, ನಿಮ್ಮ ಮನಸ್ಸಿನಾಗ ಯಾರ ಬಗ್ಗೆ ಪ್ರೀತಿ ಐತೆ ಅಷ್ಟ ಬರೀ ಅಂತ ಹೇಳಿ ನಾನು.
ಇತ್ ನೋಡ್ರಿ. ತೋರಿ, ಈ ಇಟ್ರಿ ನೋಡ್ರಿ.
ಸೇಡಿದ್ದು ಬರ್ದಾನ, ಅದು ವೆರಿ ಗುಡ್. ಹಿಂಗೆಲ್ಲ ಅವ್ರು ಕಾಡ್ಸ್ಯಾರ, ಮನುಷ್ಯರು ಬಂದೈತೆ ಅವಾಗ ನಿನಗ.
ನನ್ನ ಬೆಸ್ಟ್ ಫ್ರೆಂಡ್ ಇದ್ದಾರ ಅಷ್ಟೇ ಬಿಡ್ತೇನೆ ನಾನು.
ಅಷ್ಟೇ ಬರ್ದಿ, ಉಳ್ದವ್ರು ಸುದ್ದಿನೇ ಬೇಡ.
ನೋಡ್ರಿ. ಇಲ್ರಿ.
ವೆರಿ ಗುಡ್. ಹಾಂ, ಆಯ್ತಾ, ಅಡ್ಡಿ ಇಲ್ಲ. ನಿಮ್ಮ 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 ಮನಸ್ಸದು.
ನೋಡ್ರಿ.
ನೀವು ಯಾರಿಗೆ ಬೇಕಾದ್ರೆ ಬೆಸ್ಟ್ ಫ್ರೆಂಡ್ ಮಾಡ್ಕೋಬೋದು.
ನನ್ನ ಫಸ್ಟ್ ಬೆಸ್ಟ್ ಫ್ರೆಂಡ್ ಅಂದ್ರ ಸಿದ್ಧಾರ್ಥ ರೀ.
ಆದ್ರೆ ನಾ ಏನಂತೀನಿ? ಅಲ್ಲ, ನಾ ಏನಂತೀನಿ ಆದ್ರೆ
ಪ್ರವೀಣ್ ರೀ, ಅಕ್ಷಯ ರೀ.
ಅಲ್ಲ, ಅವ್ರಿಗೆ ಸೇಡ್ ಹುಡುಕಿಂತ ಬುದ್ಧಿ ಹೇಳಿದ್ರೆ ಏನಾಕೈತಿ?
ಚಲೋ ಆಗುತ್ತೆ.
ಒಂದ್ ಕೆಲಸ ಮಾಡು ಈಗ ಸುಮ್ಮಿರು.
ಸರಿ.
ನಾಳೆ ನಾಳೆ ಎಲ್ಲಾರನು ಕರಿಯುನು, ಬೆಸ್ಟ್ ಫ್ರೆಂಡ್ ಓದ್ಸುನು. ಇವರು ನೀ ಈಗ ಹೇಳಿದಲ್ಲ ಹಂಗೆ ಹೇಳ, ಅವ್ರಿಗೆ ಬುದ್ಧಿ ಹೇಳೋಣಂತ.
ಟೀಚರ್, ನಮ್ಮ ಚೀಟಿ ನಮ್ಮ ಕಡೆ ನಡ್ಕೋತೀರಿ.
ನಿಮ್ಮ ಕಡೆನೇ ಇಟ್ಕೋರಿ.
ನಾನ ಪಾಸ್ ಹುಡುಕ್ತವನ.
ನೀನು ನಿನಗೆಲ್ಲರೂ ಚಲೋ ಗೆಳೆಯರ ಅದಾರ?
ಟೀಚರ್, ಟೀಚರ್, ನಮ್ಮ ಮನೆ ಹೋಗ್ತೀನಿ.
ಯಾಕೋ?
ನಮ್ಮ ಓಣೆ ಇದು ಗಟ್ಟಿ ಮಾಡಕ್ ಹೇಳ್ಯಾರ ನಮಗೆ.
ನಿಂದ ನಿನ್ ಕಟ್ ಮಾಡ್ತಾರ?
ಆಡ್ರಿ, ನಮ್ಮ ಓಣ್ಯಾಗ ಐತ್ರಿ.
ಇಬ್ರು ಕಟ್ ಮಾಡ್ತಾರನ?
ಏ, ನಮ್ ಟೀಚರ್ ರೀ.
ಹೋಗ್ರಿ, ತಿಂದು ಹೋಗ್ರಿ, ಊಟ ಮಾಡಿ ಹೋಗ್ರು.
ನಾವ್ ಅಲ್ಲೇ ಹೋಗ್ತೇವ್ರಿ.
ನಿನಗ ಬೆಸ್ಟ್ ಗೆಳೆಯರು ಯಾರು?
ಬರ್ದ.
ನಿನಗೆ ಯಾರು ಬೆಸ್ಟ್ ಗೆಳೆಯರು? ಇಷ್ಟ ಮಂದಿ?
12 ಮಂದಿ ರೀ.
12 ಮಂದಿ. ಉಳ್ದವ್ರು ಬೆಸ್ಟ್ ಇಲ್ಲ. ಯಾಕೆ ಕಾರಣ ಕೇಳ್ಬೋದನ?
ನಂಗೆ ಗೊತ್ತಿದ್ದಿಲ್ರಿ ಅವ್ರ ಹೆಸರು.
ಆದ್ರೆ ಎಲ್ಲರೂ ಬೆಸ್ಟ್ ಫ್ರೆಂಡ. ಸೂಪರ್. ಹಾಂ, ಮತ್ತೆ ನೀನು ನಿನ್ ಬರ, ನಿನ್ಗೆ ಆಗಲೇ ಬರ್ದಿಲ್ಲ, ಅದ ನಿಂದು ನಿನ್ ಫೈನಲ್.
ಇಲ್ಲ, ಎಲ್ಲ ಎಲ್ಲರೂ. ದೋಸ್ತರು ನಮ್ರಿ ನಾಟ ದೋಸ್ತರು ಇಲ್ಕ ನಮ್ ದುಶ್ಮನ್ ಎಲ್ಲಾರು ಕೂಡಿಸ ನಮ್ರಿ.
ಹಂಗಿಲ್ಲ, ಬೆಸ್ಟ್ ಗೆಳೆಯರ್ದು ಅಷ್ಟ ಬರಿಬೇಕು.
ಆತಾರ್ರಿ, ಇನ್ಮ್ಯಾಗ ಬರ್ತೀನಿ ಇನ್ಮ್ಯಾಗ.
ಬರೀ ಅವ್ರಿಗೆ ಬುದ್ಧಿ ಹೇಳೋನು, ಎದ್ರ ಸಲಾಗಿ ನಿಮ್ಗೆ ಇದಾಗತ್ತಂತ.
ಹ್ಞೂ ರೀ. ಆ ವಿಜಯ್ ಐತಲ್ರಿ, ಬರೇ ಮಂದಿ ಆ ಬಡನ್ಯಾ.
ಹಾಂ ಹಾಂ ಅದಾಗಿ ಬರುದಿಲ್ಲ.
ಹ್ಞೂನ್ರಿ.
ಹೌದು.
ವಿನೋದ್ ಐತಲ್ರಿ ಬರೇ.
ಅಲ್ಲಿ ನೋಡ, ಅವ್ರು ಏನು ಮಾಡ್ತಾರ ನಾಯಿಗೆ? ಅದೇನದು, ನಾಯಿಗೆ ಸುದ್ದಿ ತೆಗಿಯತ್ತಾರನ ಅವ್ರು? ನಡಿಪ್ಪ ನಡಿ. ಇದು ಯಾರು ಚೀಟಿ ಇದು?
ಇವನ್ರಿ ಸಮರ್ಥಯ್ಯ.
ಸಮರ್ಥ ತಗೋರ. ಸಮರ್ಥ ತಗೋ, ತೆಗೆದು ತಗೋ, ಆಮೇಲೆ ಓದ್ಸುನಂತ. ಹಾಂ, ನಡಿ. ಊಟಕ್ಕೆ ಹೋಗ್ಬರ ಎಲ್ಲಾರ.